ಸ್ನೇಹಿತರೆ ಹಾಗೂ ಎಸ್ ಎಸ್ ಎಲ್ ಸಿ ಎಲ್ಲ ನಮ್ಮ ವಿದ್ಯಾರ್ಥಿಗಳಿಗೆ ಆರ್ ಕೆ ಕ್ಲಾಸ್ಗೆ ಸ್ವಾಗತ. ಈ ಒಂದು ತರಗತಿಯಲ್ಲಿ ಎಸ್ ಎಸ್ ಎಲ್ ಸಿಯ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಅನುವಂಶೀಯತೆ ಘಟಕದಲ್ಲಿ ಬರತಕ್ಕಂಥ ವಾರ್ಷಿಕ ಪರೀಕ್ಷೆಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸಂಭವನೀಯ ಪ್ರಶ್ನೋತ್ತರಗಳನ್ನ ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ಲೈಕನ್ ನಿಮಗೆ ನೋಟಿಫೈ ಆಗೋದ್ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಅನುವಂಶೀಯತೆ ಘಟಕದಲ್ಲಿ ಬರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನಾವಳಿಗಳನ್ನ ಚರ್ಚೆ ಮಾಡೋಣ. ಅನುವಂಶೀಯತೆ ಅಂದರೆ ಏನು ಅಂದ್ರೆ, ಗುಣಗಳು ಮತ್ತು ಲಕ್ಷಣಗಳು ವಿಶ್ವಾಸಾರ್ಹವಾಗಿ ಅನುವಂಶವಾಗಿ ಪ್ರಕ್ರಿಯೆ ಅಥವಾ ಜೀವಿಗಳ ಗುಣಲಕ್ಷಣಗಳು ಒಂದು ಪೀಳಿಗೆಯಿಂದ ಇನ್ನೊಂದು ಪೀಳಿಗೆಗೆ ವಂಶವಾಹಿಗಳ ಮೂಲಕ ವರ್ಗಾವಣೆ ಆಗ್ತಕ್ಕಂಥ ಒಂದು ಪ್ರಕ್ರಿಯೆಯನ್ನ ಅನುವಂಶೀಯತೆ ಅಂತ ಕರೆಯಲಾಗ್ತದ. ಇನ್ನು ವಂಶವಾಹಿ ಜೀನ್ ಅಂದ್ರೆ ಏನು? ಅನುವಂಶೀಯ ಗುಣಗಳಿಗೆ ಕಾರಣವಾದ ಡಿ ಎನ್ ಎಯ ರಚನಾತ್ಮಕ ಮತ್ತು ಕಾರ್ಯನಿರ್ವಹಣಾತ್ಮಕ ಮೂಲಭೂತ ಘಟಕವನ್ನು ವಂಶವಾಹಿ ಅಂತ ಕರೆಯಲಾಗ್ತದೆ. ಏಕತಳೀಕರಣ, ಪೋಷಕ ಸಸ್ಯಗಳ ಒಂದು ನಿರ್ದಿಷ್ಟ ಲಕ್ಷಣಕ್ಕೆ ಸಂಬಂಧಿಸಿದಂತೆ ವಿಭಿನ್ನ ರೂಪಗಳನ್ನ ಸಂಕರಿಸುವ ಪ್ರಕ್ರಿಯೆಗೆ ಏಕತಳೀಕರಣ ಅಂತ ಕರೆಯಲಾಗ್ತದೆ. ಇನ್ನು ಮೆಂಡಲ್ರವರ ಪ್ರಬಲತೆಯ ನಿಯಮ, ಒಂದು ಗುಣಕ್ಕೆ ಕಾರಣವಾದ ಎರಡು ಭಿನ್ನ ಅಂಶಗಳು ಒಟ್ಟಿಗೆ ಇದ್ದಾಗ ಒಂದು ಮಾತ್ರ ವ್ಯಕ್ತವಾಗಿ ಮತ್ತೊಂದು ಸುಪ್ತವಾಗಿರ್ತದೆ, ಅಂದ್ರೆ ಗುಪ್ತವಾಗಿರ್ತದೆ. ವ್ಯಕ್ತ ರೂಪ ನಮೂನೆ ಪ್ರಬಲವಾಗಿದ್ರೆ ಸುಪ್ತ ರೂಪದ ದುರ್ಬಲವಾಗಿರ್ತಕ್ಕಂಥದ್ದು. ಇನ್ನು ಮೆಂಡಲ್ ಅವರ ಪ್ರತ್ಯೇಕತೆಯ ನಿಯಮ ಏನ್ ಹೇಳ್ತದಂದ್ರೆ, ಒಂದಕ್ಕಿಂತಲೂ ಹೆಚ್ಚು ಜೋಡಿ ಗುಣಗಳಿರುವಾಗ ಪ್ರತಿ ಜೋಡಿ ಗುಣವು ಲಿಂಗಾಣುಗಳಾಗುವಾಗ ಸ್ವತಂತ್ರವಾಗಿ ಚಲಿಸ್ತದೆ. ಗಳಿಸಿದ ಲಕ್ಷಣ ಅಂದ್ರಾಗ ಜೀವಿ ಜೀವಿಯು ಜೀವಿತದಲ್ಲಿ ಬೆಳೆಸಿಕೊಂಡಂತ ಗುಣಗಳನ್ನ ಗಳಿತ ಗಳಿಸಿದ ಲಕ್ಷಣ ಅಂತ ಕರೆಯಲಾಗ್ತದ. ಇನ್ನು ಅನುವಂಶ ಲಕ್ಷಣ ಅಂದಾಗ ತಂದೆ ತಾಯಿಯಿಂದ ಮಕ್ಕಳಿಗೆ ಅನುವಂಶವಾಗಿ ವಾಹಕಗಳಿಂದ ಬರ್ತಕ್ಕಂಥ ಲಕ್ಷಣಗಳು. ಇನ್ನು ತಳಿಶಾಸ್ತ್ರದ ಪಿತಾಮಹ ಅಂತ ಯಾರನ್ನ ಕರೀತಾರ ಅಂದ್ರೆ ಗ್ರೆಗರ್ ಜೋಹಾನ್ ಮೆಂಡಲ್ ಅವರನ್ನ ಕರೆಯಲಾಗ್ತದ. ಇನ್ನು ಪ್ರೋಟೀನ್ ವಂಶವಾಹಿ ಅಂದ್ರ ಪ್ರೋಟೀನ್ ತಯಾರಿಕೆಗೆ ಬೇಕಾದ ಮಾಹಿತಿಯನ್ನು ಒದಗಿಸುವ ಡಿ ಎನ್ ಎ ಘಟಕವನ್ನ ಪ್ರೋಟೀನ್ ವಂಶವಾಹಿ ಅಂತ ಕರೆಯಲಾಗ್ತದ. ಇನ್ನು ಗಳಿಸಿದ ಲಕ್ಷಣಗಳು, ಅನುವಂಶೀಯ ಲಕ್ಷಣಗಳು. ಜೀವಿಯು ಜೀವಿತಾವಧಿಯಲ್ಲಿ ಬೆಳೆಸಿಕೊಂಡ ಲಕ್ಷಣಗಳನ್ನ ಅನು ಗಳಿಸಿದ ಲಕ್ಷಣ ಅಂತ ಕರೆಯಲಾಗ್ತದೆ. ಈ ಲಕ್ಷಣಗಳು ಮುಂದಿನ ಪೀಳಿಗೆಗೆ ವರ್ಗಾವಣೆ ಆಗಲ್ಲ. ಅದರ ಅನುವಂಶ ಲಕ್ಷಣಗಳು ತಂದೆ ತಾಯಿಯಿಂದ ಮಕ್ಕಳಿಗೆ ಅನುವಂಶೀಯವಾಗಿ ವಾಹಕಗಳಿಂದ ಬಂದಂತಹ ಲಕ್ಷಣಗಳು. ಈ ಲಕ್ಷಣಗಳು ಮುಂದಿನ ಪೀಳಿಗೆಗೆ ವರ್ಗಾವಣೆ ಆಗ್ತದ. ಇನ್ನು ಸಾಕಷ್ಟು ಸಲ ಪರೀಕ್ಷೆಗೆ ಕೇಳ್ತಕ್ಕಂಥದ್ದು, ಮಾನವರಲ್ಲಿ ಮಗುವಿನ ಲಿಂಗ ಹೇಗೆ ನಿರ್ಧರಿತವಾಗುತ್ತದೆ?
ಮಹಿಳೆಯರು ಲಿಂಗ ವರ್ಣತಂತುಗಳು ಪರಿಪೂರ್ಣ ಜೋಡಿಯನ್ನು ಹೊಂದಿದ್ದು ಎರಡನ್ನು ಎಕ್ಸ್ ವರ್ಣತಂತುಗಳು ಎಂದು ಕರೆಯಲಾಗ್ತದೆ. ಆದರೆ ಎರಡನ್ನು ಒಂದು ಎಕ್ಸ್ ಅಂದರೆ ಎಕ್ಸ್ ಎಕ್ಸ್ ವರ್ಣತಂತುಗಳು. ಆದರೆ ಪುರುಷರಲ್ಲಿ ಹೊಂದಿಕೆಯಾಗದ ಜೋಡಿ ಇದ್ದು ಒಂದು ಸಾಮಾನ್ಯ ಗಾತ್ರದ ಎಕ್ಸ್, ಇನ್ನೊಂದು ಚಿಕ್ಕ ಗಾತ್ರದ ವಾಯ್ ಅಂದರೆ ಎಕ್ಸ್ ವೈ ವರ್ಣತಂತು ಹೊಂದಿರ್ತದೆ. ಆದ್ದರಿಂದ ಮಹಿಳೆಯರ ಎಕ್ಸ್ ಎಕ್ಸ್, ಪುರುಷರ ಎಕ್ಸ್ ವೈ ಆಗಿರ್ತಾರ ವರ್ಣತಂತುಗಳು. ನಾ ತಂದೆಯಿಂದ ಎಕ್ಸ್ ವರ್ಣತಂತು ಪಡೆದ ಮಗು ಹುಡುಗಿ ಆಗ್ತದ, ವಾಯ್ ವರ್ಣತಂತು ಪಡೆದಂಥ ಮಗು ಹುಡುಗನಾಗ್ತಾನು. ಇನ್ನು ಪ್ರಭೇದ ಒಂದು ವರ್ಣತಂತುಗಳ ಸಂಖ್ಯೆಯಲ್ಲಿ ಸ್ಥಿರತೆಯನ್ನು ಹೇಗೆ ಕಾಯ್ದುಕೊಳ್ತದ ಹೇಗೆ ಕಾಯ್ದುಕೊಳ್ತದೆ ಅಂದ್ರೆ, ಪ್ರತಿಯೊಂದು ಜೀವಕೋಶಗಳು ವರ್ಣತಂತು ಒಂದರ ಎರಡು ಪ್ರತಿಗಳನ್ನು ಹೊಂದಿರ್ತದ ಹಾಗೂ ತಲಾ ಒಂದು ಪ್ರತಿಯನ್ನ ಗಂಡು ಮತ್ತು ಹೆಣ್ಣು ಪೋಷಕ ಜೀವಿಗಳಿಂದ ಪಡೆದಿರ್ತದ. ಪ್ರತಿಯೊಂದು ಲಿಂಗಾಣು ಕೋಶವು ತಂದೆ ಅಥವಾ ತಾಯಿಯ ವರ್ಣತಂತುವಿನ ಪ್ರತಿ ಜೋಡಿಯಿಂದ ಒಂದು ಪ್ರತಿ ಮಾತ್ರ ಪಡೆದುಕೊಳ್ತದೆ. ಎರಡು ಲಿಂಗಾಣುಗಳು ಸಂಯೋಗಗೊಂಡು ಪೀಳಿಗೆಯಲ್ಲಿ ನಿರ್ದಿಷ್ಟ ಸಂಖ್ಯೆಯ ವರ್ಣತಂತುವನ್ನು ಪುನಃ ಸ್ಥಾಪಿಸುವ ಮೂಲಕ ಪ್ರಭೇದವೊಂದರ ವರ್ಣತಂತುಗಳ ಸಂಖ್ಯೆಯ ಸ್ಥಿರತೆಯನ್ನು ಕಾಯ್ದುಕೊಳ್ತದೆ. ಎತ್ತರದ ಅಂದರೆ ಕ್ಯಾಪಿಟಲ್ ಟಿ ಕ್ಯಾಪಿಟಲ್ ಟಿ ಬಟಾಣಿ ಸಸ್ಯವನ್ನು ಕುಬ್ಜ ಸ್ಮಾಲ್ ಟಿ ಸ್ಮಾಲ್ ಟಿ ಬಟಾಣಿ ಸಸ್ಯದೊಂದಿಗೆ ಸಂಕರಣಗೊಳಿಸಿದಾಗ ಏಕತಳೀಕರಣದ ಬಟಾಣಿ ಸಸ್ಯದೊಂದಿಗೆ ಸಂಕರಣಗೊಳಿಸಿದಾಗ ಏಕತಳೀಕರಣದ ಎಫ್ ಟು ಪೀಳಿಗೆಯಲ್ಲಿ ಉಂಟಾಗ್ತಕ್ಕಂಥ ಫಲಿತಾಂಶವನ್ನು ಚಕ್ಕರ್ ಬೋರ್ಡ್ನ ಸಹಾಯದಿಂದ ವ್ಯಕ್ತಪಡಿಸಿ ಮತ್ತು ಸಸ್ಯಗಳ ವಿಧಗಳ ಅನುಪಾತವನ್ನು ತಿಳಿಸಿ. ಚಕ್ಕರ್ ಬೋರ್ಡ್ ಲಿಂಗಾಣುಗಳು capital T capital small T, capital T capital T ಕೂಡಿದಾಗ capital T capital T ಬೆಳೀತಕ್ಕಂಥ ಸಸ್ಯ ಎತ್ತರ ಸಸ್ಯ ಆಗಿರ್ತದೆ. ಇನ್ನು ಕ್ಯಾಪಿಟಲ್ ಟಿ ಸ್ಮಾಲ್ ಟಿ ಲಿಂಗಾಣುಗಳು ಸೇರಿದಾಗ ಕ್ಯಾಪಿಟಲ್ ಟಿ ಸ್ಮಾಲ್ ಟಿ ಅಂದಾಗ ಇಲ್ಲಿಯೂ ಸಹ ಎತ್ತರ ಸಸ್ಯ ಆಗ್ತದೆ. ಇನ್ನು ಕ್ಯಾಪಿಟಲ್ ಟಿ ಸ್ಮಾಲ್ ಟಿ ಇಲ್ಲೂ ಸಹ ಎತ್ತರ ಸಸ್ಯ ಆಗ್ತದೆ. ಇನ್ನು ಸ್ಮಾಲ್ ಟಿ ಸ್ಮಾಲ್ ಟಿ ಇದು ಕುಬ್ಜ ಸಸ್ಯ ಆಗ್ತದೆ. ಅಂದ್ರೆ ಎತ್ತರ ಸಸ್ಯ ಕುಬ್ಜ ಸಸ್ಯಗಳು, ಎತ್ತರ ಸಸ್ಯಗಳು ಮೂರು ಆಗ್ತದೆ, ಕುಬ್ಜ ಸಸ್ಯ ಒಂದ್ ಆಗ್ತದೆ. ಮೆಂಡಲ್ರರ ಏಕತಳೀಕರಣ ಪ್ರಯೋಗ ಮತ್ತು ದ್ವಿತಳೀಕರಣ ಪ್ರಯೋಗಗಳು ಪರೀಕ್ಷೆಗೆ ಬಹಳಷ್ಟು ಸಲ ಇರ್ತಕ್ಕಂಥ ಪ್ರಶ್ನಾವಳಿಗಳು, ಪರೀಕ್ಷೆಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನಾವಳಿಗಳು. ಈಗ ಏಕ ಏಕತಳೀಕರಣ ಪ್ರಯೋಗದಲ್ಲಿ ವ್ಯಕ್ತ ರೂಪ ನಮೂನೆ ಅನುಪಾತ ಮೂರು ಅನುಪಾತ ಒಂದು ಬರ್ತದೆ. ಜೀನ ನಮೂನೆ ಅಂದ್ರೆ ಶುದ್ಧ ಎತ್ತರ ಸಸ್ಯ ಕ್ಯಾಪಿಟಲ್ ಟಿ ಕ್ಯಾಪಿಟಲ್ ಟಿ ಇರೋದ್ರಿಂದ ಒಂದಾಗ್ತದೆ. ಮಿಶ್ರ ತಳಿಯ ಸಸ್ಯಗಳು ಕ್ಯಾಪಿಟಲ್ ಟಿ ಸ್ಮಾಲ್ ಟಿ ಇರೋದು ಎರಡದ, ಆಮೇಲೆ ಗಿಡ್ಡ ಸಸ್ಯಗಳು ಸ್ಮಾಲ್ ಟಿ ಸ್ಮಾಲ್ ಟಿ ಒಂದದ. ಆಗ ಜೀನ ನಮೂನೆ ಅನುಪಾತ ಒಂದು ಅನುಪಾತ ಎರಡು ಅನುಪಾತ ಒಂದಾಗ್ತದ.
ಇನ್ನು ದ್ವಿತಳೀಕರಣ ಪ್ರಯೋಗದ ದುಂಡನೆಯ ಹಸಿರು ಬಣ್ಣ ಬೀಜಗಳನ್ನು ಉತ್ಪಾದನೆ ಮಾಡ್ತಕ್ಕಂಥ ಬಟಾಣಿ ಸಸ್ಯವನ್ನು ಸುಕ್ಕಾದ ಹಳದಿ ಬಣ್ಣದ ಬೀಜಗಳನ್ನು ಉತ್ಪಾದನೆ ಮಾಡ್ತಕ್ಕಂಥ ಬಟಾಣಿ ಸಸ್ಯದೊಂದಿಗೆ ಸಂಕರಣಗೊಳಿಸಿದೆ. ಎಫ್ ಟು ಪೀಳಿಗೆ ಫಲಿತಾಂಶವನ್ನು ಚೆಕ್ಕರ್ ಬೋರ್ಡ್ನ ಸಹಾಯದಿಂದ ವ್ಯಕ್ತಪಡಿಸಿ ಮತ್ತು ಸಸ್ಯಗಳ ವಿಧಗಳ ಅನುಪಾತವನ್ನು ತಿಳಿಸಿ. ಎಫ್ ಟು ಪೀಳಿಗೆ ಜೀನುಗಳು capital R small R capital Y small Y into capital R small R capital Y small Y. ಈಗ ಚೆಕ್ಕರ್ ಬೋರ್ಡ್ ಸಹಾಯದಿಂದ ನೋಡಿದಾಗ ನಮ್ಗೆ ನಾಲ್ಕು ರೀತಿಯ ಸಸ್ಯಗಳು ಸಿಗ್ತಕ್ಕಂಥದ್ದು. Capital R capital Y capital R small Y ಅಂದ್ರೆ ದುಂಡನೆಯ ಬೀಜವನ್ನು ಕೊಡ್ತಕ್ಕಂಥ ಹಸಿರು ಸಸ್ಯ, ದುಂಡನೆಯ ಬೀಜವನ್ನು ಕೊಡ್ತಕ್ಕಂಥ ಹಳದಿ ಸಸ್ಯ, ಸುಕ್ಕುಗಟ್ಟಿರ್ತಕ್ಕಂಥ ಹಸಿರು ಸಸ್ಯ, ಸುಕ್ಕುಗಟ್ಟಿರ್ತಕ್ಕಂಥ ಹಳದಿ ಸಸ್ಯ. ಟೋಟಲ್ ಆಗಿ ನಾಲ್ಕು ರೀತಿಯ ಸಸ್ಯಗಳು ಸಿಗ್ತಾವು. ಅವುಗಳನ್ನು ಪುಣ್ಯ ಚೌಕದ ಮೂಲಕ ಈ ರೀತಿ ನಾವು ವ್ಯಕ್ತಪಡಿಸಬಹುದು. ದುಂಡನೆ ಹಳದಿ ಸಸ್ಯಗಳು ಒಂಬತ್ತು, ದುಂಡನೆ ಹಸಿರು ಸಸ್ಯಗಳು ಮೂರು, ಸುಕ್ಕಾದ ಹಳದಿ ಸಸ್ಯ ಮೂರು, ಸುಕ್ಕಾದ ಹಸಿರು ಸಸ್ಯ ಒಂದು ಸಿಗ್ತದೆ. ದುಂಡನೆಯ ಹಳದಿ ಬಣ್ಣದ ಬೀಜಗಳನ್ನು ಬಿಡುವ ಸಸ್ಯಗಳನ್ನು ಸ್ವಕೀಯ ಪರಾಗಸ್ಪರ್ಶಕ್ಕೆ ಒಳಪಡಿಸಿದಾಗ ಎಫ್ ಟು ಪೀಳಿಗೆಯಲ್ಲಿ ದೊರೆತಿರುವ ಫಲಿತಾಂಶವನ್ನು ಚಕ್ಕರ್ ಬೋರ್ಡ್ ಸಹಾಯದಿಂದ ವ್ಯಕ್ತಪಡಿಸಿ ಎಫ್ ಟು ಪೀಳಿಗೆ ದೊರೆತಂಥ ಸಸ್ಯದ ವಿಧಗಳನ್ನು ಹೆಸರಿಸಿ ಅಂದಾಗ ಚಕ್ಕರ್ ಬೋರ್ಡ್ನ ಸಹಾಯದಿಂದ ಈಗಾಗಲೇ ಲಿಂಗಾಣುಗಳ ಬಗ್ಗೆ ಬಂದದ. ಹಂಗಾರೆ ದುಂಡನೆಯ ಹಳದಿ ಬೀಜ ಸಸ್ಯ ಒಂಬತ್ತು, ದುಂಡನೆಯ ಹಸಿರು ಬೀಜ ಮೂರು, ಸುಕ್ಕಾದ ಹಳದಿ ಬೀಜ ಮೂರು, ಸುಕ್ಕಾದ ಹಸಿರು ಬೀಜ ಮೂರು. ಹಂಗಾದ್ರೆ ಎಫ್ ಟು ಪೀಳಿಗೆ ದೊರೆತಂಥ ಸಸ್ಯಗಳ ವಿಧಗಳಿವು. ಅವಾಗ ಜೀನ ನಮೂನೆ ಒಂಬತ್ತು ಅನುಪಾತ ಮೂರು ಅನುಪಾತ ಮೂರು ಅನುಪಾತ ಒಂದಾಗ್ತದೆ. ಕೆಂಪು ಹೂ ಬಿಡುವ ಎತ್ತರದ ಬಟಾಣಿ ಸಸ್ಯವನ್ನ ಬಿಳಿ ಹೂ ಬಿಡುವ ಗಿಡ್ಡನೆಯ ಬಟಾಣಿ ಸಸ್ಯದೊಂದಿಗೆ ಸಂಕರಿಸಿದೆ. ಇವುಗಳಿಂದ ಎಫ್ ಒನ್ ಪೀಳಿಗೆಯಲ್ಲಿ ಪಡೆದಂಥ ಸಸ್ಯದ ವಿಧಗಳನ್ನು ತಿಳಿಸಿ. ಎಫ್ ಒನ್ ಪೀಳಿಗೆಯಲ್ಲಿ ಪಡೆದಂಥ ಸಸ್ಯಗಳನ್ನು ಸಂಕರಿಸಿದಾಗ ಎಫ್ ಟು ಪೀಳಿಗೆಯಲ್ಲಿರುವ ಸಸ್ಯಗಳ ಚಕ್ಕರ್ ಬೋರ್ಡ್ ಸಹಿತ ಅನುಪಾತ ಬರೆಯಿರಿ, ಸಸ್ಯದ ವಿಧಗಳನ್ನು ಹೆಸರಿಸಿ. ಇದು ನಾಲ್ಕು ಅಂಕಕ್ಕೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಇಲ್ಲಿ capital T capital T capital R capital R small T small T small R small R ಲಿಂಗಾಣುಗಳು capital T capital R small T small R ಆಗ್ತವೆ. ಹಂಗಾರೆ ಎಫ್ ಒನ್ ಪೀಳಿಗೆಯಲ್ಲಿ ನಾವು ಇವುಗಳನ್ನ ಪರಕೀಯ ಪರಾಗಸ್ಪರ್ಶ ಕ್ರಿಯೆಗೆ ಒಳಪಡಿಸಿದಾಗ ದೊರೆತಕ್ಕಂಥ ಲಿಂಗಾಣುಗಳು ಏನಾಗ್ತದ ಅಂದ್ರೆ ಪುಣ್ಯ ಚೌಕದ ಮೂಲಕ ಇಲ್ಲಿ ವ್ಯಕ್ತಪಡಿಸಿದಾಗ ಈ ರೀತಿ ಲಿಂಗಾಣುಗಳು ಸಿಗ್ತಕ್ಕಂಥದ್ದು.
ಇನ್ನ ಅನುಪಾತ ಒಂಬತ್ತು ಅನುಪಾತ ಮೂರು ಅನುಪಾತ ಮೂರು ಅನುಪಾತ ಒಂದು, ಇದು ಜೀನ ನಮೂನೆ ಆಗ್ತದ. ಇಲ್ಲಿ ನಾಲ್ಕು ರೀತಿಯ ಸಸ್ಯಗಳು, ಎತ್ತರ ಕೆಂಪು ಹೂ ಬಿಡುವ ಸಸ್ಯಗಳು ಒಂಬತ್ತು, ಎತ್ತರ ಬಿಳಿ ಹೂ ಬಿಡುವ ಸಸ್ಯಗಳು ಮೂರು, ಗಿಡ್ಡ ಕೆಂಪು ಹೂ ಬಿಡುವ ಸಸ್ಯಗಳು ಮೂರು, ಗಿಡ್ಡ ಬಿಳಿ ಹೂ ಬಿಡುವ ಸಸ್ಯಗಳು ಒಂದಾಗ್ತದ. ಇನ್ನು ಪುನ್ನೆಟ್ ಚಕ್ಕರ್ ಬೋರ್ಡ್ನ ಸಹಾಯದಿಂದ ದುಂಡನೆ ಹಸಿರು ಬೀಜಗಳು ಸುಕ್ಕಾದ ಹಳದಿ ಬಣ್ಣದ ನಡುವಿನ ದ್ವಿತಳೀಕರಣ ಪ್ರಯೋಗವನ್ನು ತೋರಿಸಿ. ಇಲ್ಲಿ ದುಂಡನೆ ಹಸಿರು ಬೀಜ, ಸುಕ್ಕಾದ ಹಳದಿ ಬೀಜ, ಜೀ ಜೀನುಗಳ ಲಿಂಗಾಣುಗಳನ್ನ ಕೊಡಲಾಗಿದೆ. ಆ ಲಿಂಗಾಣುಗಳನ್ನ ಸ್ವಕೀಯ ಪರಕೀಯ ಪರಾಗಸ್ಪರ್ಶ ಕ್ರಿಯೆಗೊಳಪಡಿಸಿದಾಗ ದೊರೆತಕ್ಕಂಥ ಸಸ್ಯ ಎಫ್ ಒನ್ ಪೀಳಿಗೆಯಲ್ಲಿ ದುಂಡನೆಯ ಹಳದಿ ಬೀಜದ ಸಸ್ಯ ದೊರೆತದ. ನಂತರ ಹಳದಿ ಬೀಜ ಸಸ್ಯವನ್ನು ಸ್ವಕೀಯ ಪರಾಗಸ್ಪರ್ಶಕ್ಕೆ ಒಳಪಡಿಸಿದಾಗ ಒಟ್ಟಾರೆಯಾಗಿ ನಾಲ್ಕು ರೀತಿಯ ಸಸ್ಯಗಳು ದೊರೆತಕ್ಕಂಥವು. ಲಿಂಗಾಣುಗಳು ನಾಲ್ಕು ರೀತಿಯ ಭಿನ್ನವಾದ ಸಸ್ಯಗಳು, ಅವುಗಳ ಅನುಪಾತ ಒಂಬತ್ತು ಅನುಪಾತ ಮೂರು ಅನುಪಾತ ಮೂರು ಅನುಪಾತ ಒಂದಾಗ್ತದೆ. ಆ ನಾಲ್ಕು ರೀತಿಯ ಸಸ್ಯಗಳು ದುಂಡನೆ ಹಳದಿ ಬೀಜ ಸಸ್ಯ, ದುಂಡನೆ ಹಸಿರು ಬೀಜ ಸಸ್ಯ, ಸುಕ್ಕಾದ ಹಳದಿ ಬೀಜ ಸಸ್ಯ, ಸುಕ್ಕಾದ ಹಸಿರು ಬೀಜದ ಸಸ್ಯ. ಇನ್ನು ದ್ವಿತಳೀಕರಣದ ಅನುಪಾತ ಒಂಬತ್ತು ಅನುಪಾತ ಮೂರು ಅನುಪಾತ ಮೂರು ಅನುಪಾತ ಒಂದು. ಇಷ್ಟು ಈ ಘಟಕದಲ್ಲಿ ಬರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಾರ್ಷಿಕ ಪರೀಕ್ಷೆಗೆ ಕೇಳ್ತಕ್ಕಂಥ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಇವುಗಳ ಸಮಸ್ಯೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you and all.